ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಒಂದು ನಿರೀಕ್ಷೆ, ಇದು ಕೊನೆಯ ನಿರೀಕ್ಷೆ. ಈ ನಿರೀಕ್ಷೆ ನಿಂತಿರುವುದು ಒಬ್ಬ ವ್ಯಕ್ತಿಯ ಮೇಲೆ. ಅವರು ನ್ಯಾಯ ಕೊಡಿಸಬಹುದಾ? ಅಸುನೀಗಿದ ಹಲವರ ಸಾವಿಗೆ ನ್ಯಾಯ ದೊರಕಿಸ ಕೊಡಬಲ್ಲರ? ಈ ಪ್ರಶ್ನೆ. ಇದು ಧರ್ಮಸ್ಥಳದ ಹೆಣಹೂತ ಪ್ರಕರಣ ಮತ್ತು ಹೆಣ ಸಾಗಾಣಿಕೆ ಪ್ರಕರಣಕ್ಕೆ ಸಂಬಂಧಪಟ್ಟದ್ದು. ಎಸ್ ಐ ಟಿ ರಚನೆ ಆದ ಮೇಲೆ ಈ ಪ್ರಕರಣ ಹಲವು ರೀತಿಯ ತಿರುವುಗಳನ್ನ ತೆಗೆದುಕೊಂಡಿದೆ. ಇಲ್ಲಿ ಹಲವು ಶಾಕಿಂಗ್ ಆದ, ಆಘಾತಕಾರಿಯಾದ ಬೆಳವಣಿಗೆಗಳು ನಡೆದಿವೆ. ಎಲ್ಲವೂ ಸರಿ ಇದೆ ಅಂದಾಗ ಸರಿ ಇಲ್ಲದಿರುವುದು ಕಂಡು ಬಂದಿದೆ. ನಂಬಿಕೆ ಎಸ್ ಐ ಟಿ ಅಧಿಕಾರಿಗಳ ಮೇಲೆ ನಂಬಿಕೆ ಇದ್ದಂಥ ಸಂದರ್ಭದಲ್ಲೇ ನಂಬಿಕೆ ಹುಸಿಯಾಗಿದೆ, ಮತ್ತೆ ನಂಬಿಕೆ ಮೂಡುವಂತಾಗಿದೆ. ಯಾವುದೋ ಥ್ರಿಲ್ಲರ್ ಸಿನಿಮಾದಂತೆ ಈ ಪ್ರಕರಣ ಬೇರೆ ಬೇರೆ ತಿರುವುಗಳನ್ನ ಪಡಿತಾ ಇದೆ. ಅದರ ಜೊತೆಗೆ ಬಹಳ ಸ್ಪಷ್ಟವಾದ ಇನ್ನೊಂದು ಅಂಶ ಅಂದ್ರೆ, ಈ ಪ್ರಕರಣದಲ್ಲಿ ಸತ್ಯ ಬೇಕು, ಸತ್ಯ ಹೊರಬರಬೇಕು, ಅತ್ಯಾಚಾರಿಗಳಿಗೆ ಶಿಕ್ಷೆ ಆಗಬೇಕು ಅಂತ ಆಸೆ ಪಡುತ್ತಿರುವವರು ಹೋರಾಟಗಾರರು ಮತ್ತು ಸಾಮಾನ್ಯ ಜನ ಮಾತ್ರ. ಕರ್ನಾಟಕದ ಜನ ಎಲ್ಲ ಕಡೆಯಿಂದ, ಎಲ್ಲ ಜಿಲ್ಲೆಗಳಿಂದ, ಎಸ್ ಸೌಜನ್ಯ, ಪದ್ಮಲತಾ, ಹಾಗೆ ಆನೆ ಮಾವುತ, ಯಮುನಾ ಎಲ್ಲರ ಸಾವಿಗೂ ನ್ಯಾಯ ಸಿಗಲಿ ಅಂತಿದ್ದಾರೆ. ಆದರೆ ಈ ಮಾತು ರಾಜಕಾರಣಿಗಳ ಬಾಯಲ್ಲಿ ಬರ್ತಾ ಇಲ್ಲ. ಅವರಿಗೆ ನ್ಯಾಯಕ್ಕಿಂತ ದೊಡ್ಡವರ ಪಾದ ಪೂಜೆ ಮುಖ್ಯ ಆಗಿದೆ. ಅವರ ಸೇವೆ ತಮ್ಮ ಬದುಕಿನ ಧ್ಯೇಯ ಅನ್ನುವಂತೆ ರಾಜಕಾರಣಿಗಳು, ಸಚಿವರುಗಳು ವರ್ತನೆ ಮಾಡ್ತಿದ್ದಾರೆ. ಈ ಸಂದರ್ಭದಲ್ಲಿ ನಿರೀಕ್ಷೆ ಒಬ್ಬರ ಮೇಲೆ ಅನ್ನಲ್ಲ, ಅದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಮೇಲೆ. ಆ ನಿರೀಕ್ಷೆ ಮೂಡುವ ಬೆಳವಣಿಗೆ ನಿನ್ನೆ ನಡೀತು, ಅದನ್ನು ನಾನು ಹೇಳಬೇಕು ಅಂತ ಅಂದ್ಕೊಂಡಿದ್ದು. ಸೊ ಜೊತೆಗೆ ಎಸ್ ಐ ಟಿ ಮುಖ್ಯಸ್ಥ ಪ್ರಣವ್ ಮೊಹಂತಿ ಅವರ ಮೇಲೂ ಕೂಡ ನಾವು ನಂಬಿಕೆ ಇಟ್ಕೋಬಹುದೇನು? ಉಳಿದವರ ಮೇಲೆ ನಂಬಿಕೆ ಇಟ್ಕೋಬೇಕಾ ಬೇಡವಾ ಅನ್ನೋದು ಬೇರೆ ವಿಚಾರ. ಸೊ ಈ ಮಾತು ಹೇಳೋದಕ್ಕೆ ನಿನ್ನೆ ಸಿ ಕೊಂದವರು ಯಾರು ಏನಿದೆ ಅನ್ನುವ ಶೀರ್ಷಿಕೆಯೊಂದಿಗೆ, ಶೀರ್ಷಿಕೆ ಅಲ್ಲ, ಕೊಂದವರನ್ನು ಹುಡುಕುವ ಹೋರಾಟದಲ್ಲಿ ನಿರತರಾದಂಥ ಮಹಿಳೆಯರು, ಹೋರಾಟಗಾರ್ತಿಯರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ ಭೇಟಿ ಮಾಡಿದ್ರು.
ಸೊ ಈ ಹಿಂದೆ ಕೂಡ ಕೆಲವರು ಭೇಟಿ ಮಾಡಿದಾಗ ಸಿದ್ದರಾಮಯ್ಯನವರು ಆ ಬಗ್ಗೆ ಮಾತನಾಡಲ್ಲ ಅಂತ ಹೇಳಿದ್ರಂತೆ. ನಿನ್ನೆ ಅವರ ಪ್ರತಿಕ್ರಿಯೆ ಹೇಗಿತ್ತು ಅದನ್ನು ನಾನು ನಿಮ್ಗೆ ಹೇಳಬೇಕು. ಈ ಪ್ರತಿಕ್ರಿಯೆ ಹೊಸ ಆಸೆ ಕನಸುಗಳಿಗೆ ಕಾರಣ ಆಯ್ತಾ? ಈ ಪ್ರತಿಕ್ರಿಯೆಯಿಂದ ಎಲ್ಲೋ ಒಂದು ಕಡೆ ಸಮಾಧಾನ ಉಂಟಾಗುವಂತಾಯ್ತಾ? ಈ ಪ್ರಶ್ನೆಗಳು ನಮ್ಮ ಮುಂದೆ ಇವೆ. ಸೊ ನಿನ್ನೆ ಏನು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿದ ಈ ಹೋರಾಟಗಾರ್ತಿಯರು ಮೊದಲು ಆ ಸಿ that ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರು ಇನ್ಚಾರ್ಜ್ ಸೌತ್ ಕೆನರಾ ಅವರನ್ನು ಭೇಟಿ ಮಾಡಿದ್ರು. ಸೊ ನಿನ್ನೆ ಭೇಟಿ ಮಾಡಿದಾಗ ಮುಖ್ಯಮಂತ್ರಿಗಳು ಇವರು ಹೇಳಿರುವುದನ್ನೆಲ್ಲ ಆ ಕೇಳಿಸಿಕೊಂಡ್ರು. ಇವರು ಹತ್ತು ಅಂಶಗಳ ಬೇಡಿಕೆಯೊಂದನ್ನ ಹಕ್ಕೊತ್ತಾಯವನ್ನ ಮುಖ್ಯಮಂತ್ರಿಗೆ ಸಲ್ಲಿಸಿದ್ರು. ಒಂದು ಬಹಳ ಪ್ರಮುಖವಾಗಿ ನ್ಯಾಯಯುತವಾದ ತನಿಖೆ ನಡಿಬೇಕು, ಇಂಟರ್ಫಿಯರೆನ್ಸ್ ಇಲ್ಲದೆ ಇರೋದು, ಬೇರೆಯವರ ಇಂಟರ್ಫಿಯರೆನ್ಸ್ ಇಲ್ದಿರುವಂತ ತನಿಖೆ ಅನ್ನುವ ಮಾತನ್ನು ಆ ಹೇಳಿದ್ರು. ಸೊ ಇದಕ್ಕೆ ಇದಕ್ಕೆ ಸಂಬಂಧಪಟ್ಟಾದ ಇವತ್ತು ಹಲವಾರು ಪತ್ರಿಕಾ ವರದಿಗಳು ಆ ಬಂದಿವೆ ಅಂತ. ಸೊ ಸಿದ್ದರಾಮಯ್ಯನವ್ರನ್ನ ಭೇಟಿ ಮಾಡಿದಾಗ ಎಷ್ಟೊತ್ತು ಮಾತುಕತೆ ನಡೀತು, ಏನಾಯ್ತು, ಆ ಈ ವಿವರಗಳು ಕೂಡ ಇವತ್ತಿನ ಪತ್ರಿಕೆಗಳಲ್ಲಿ ತಾವು ಗಮನಿಸಿರಬಹುದು. ಕೆಲವು ಪತ್ರಿಕೆಯಲ್ಲಿ ಬಂದಿದೆ, ಕೆಲವು ಪತ್ರಿಕೆಗಳ ಅಂತ ವಿವರವಾಗಿ ಬಂದಿಲ್ಲ. ಒಂದು, ಈ ಭೇಟಿಯ ನಂತರ ಈ ಹೋರಾಟಗಾರ್ತಿಯರಿಗೆ, ಮಹಿಳೆಯರಿಗೆ ಒಂದು ವಿಶ್ವಾಸ ಮೂಡುವಂತಾಗಿದೆ. ಮುಖ್ಯಮಂತ್ರಿಗಳು ಅವರಿಗೆ ಭರವಸೆಯನ್ನ ಕೊಟ್ಟರಂತೆ, ಆಶ್ವಾಸನೆಯ ಕೊಟ್ಟಂತೆ. ಸೊ ನ್ಯಾಯಯುತವಾಗಿ ತನಿಖೆ ನಡೆಯುತ್ತೆ, ತಪ್ಪಿತಸ್ಥರಿಗೆ ಯಾರು ಅತ್ಯಾಚಾರಿಗಳಿದಾರೋ ಅವ್ರನ್ನ ಪತ್ತೆ ಮಾಡ್ತೀವಿ. ಮುಖ್ಯಮಂತ್ರಿಗಳು ಅಷ್ಟು ಮಾಡ್ಬಿಟ್ರೆ ಸಾಕು, ಸೆಲ್ಯೂಟ್ ಟು ಹಿಮ್. ಅಲ್ಲಿ ಯಾರು ಅತ್ಯಾಚಾರಕ್ಕೆ ಒಳಗಾಗಿದ್ದಾರೆ, ಯಾರು ಅತ್ಯಾಚಾರ ಮಾಡಿದವರು, ಅಷ್ಟು ಮುಖ್ಯಮಂತ್ರಿಗಳು ಆ ಭರವಸೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ಭರವಸೆ ಕೊಟ್ಟ ಮೇಲೆ I think ಇದು ಎಸ್ ಐ ಟಿಯ ಮೇಲೂ ಪರಿಣಾಮ ಬೀರುತ್ತೆ. ಯಾರ್ಯಾರದ ಒತ್ತಡಕ್ಕೆ ಒಳಗಾದಂಥ ಎಸ್ ಐ ಟಿ ತಂಡ ಇಂಡಿಪೆಂಡೆಂಟ್ ಎನ್ಕ್ವೈರಿಯನ್ನ ಮಾಡುವುದಕ್ಕೆ ಇದು ಅನುಗುಣವಾಗಿರುತ್ತೆ. ಅದ್ರ ಜೊತೆಗೆ ಗೊತ್ತಾ, ಒಂದು ಒಂದು ಕೆಲವು ಡೆವಲಪ್ಮೆಂಟ್ಗಳಾಗಿವೆ. ನಾನು ನಿನ್ನೆನೂ ಬೇರೆ ಸಂದರ್ಭದಲ್ಲಿ ಬೇರೆ ವಾಹಿನಿಯಲ್ಲಿ ಮಾತನಾಡುವಾಗ ಹೇಳಿದೆ ನಾನು. ಅದೇನು ಗೊತ್ತಾ, ಒಂದು ಎಸ್ ಐ ಟಿಯ ಒಳಗಿರುವಂತಹ ಮೀರ್ಸಾಧಕರು ಅವರನ್ನು ಹೊರ ಹಾಕಿದ್ದು ಒಬ್ಬನ ಮಂಜುನಾಥ್ ಗೌಡ ಅನ್ನೋ, ಅವ್ರು ಯಾರೋ ಪ್ಲಾಂಟ್ ಮಾಡಿದ್ದು ಅಂತ. ಆತನ ಯಾರೋ ರಕ್ಷಕರೇನಿದ್ದಾರೆ, ದೊಡ್ಡವರು ರಕ್ಷಕನಿದ್ದವರು, ಅವರು ಆ ವ್ಯಕ್ತಿಯನ್ನ ಪ್ಲಾಂಟ್ ಮಾಡಿದ್ದು. ಆತ ಇಡೀ ತನಿಖೆಯನ್ನ ದಾರಿ ತಪ್ಪಿಸುವ ಯತ್ನವನ್ನು ಮಾಡ್ತಿದ್ದ. ಅವರು ಯಾರು ಯು ಸಿ ಸಾಕ್ಷಿ ದೂರು ದೂರುದಾರರು ಬರ್ತಾರೆ, ಅವರನ್ನ ಅವರನ್ನ ಬೆದರಿಸುವುದು, ಹೆದರಿಸುವುದು ಅಂತ.
ಮೊದಲು ಚಿನ್ನಯ್ಯನನ್ನು ಮಾಡಿದ್ದ ಅದೇ ಕೆಲಸ. ಆ ಕಾರಣಕ್ಕಾಗಿ ಚಿನ್ನಯ್ಯ ಭಯಪಟ್ಟ ಅಂತ ಹೇಳಲಾಗ್ತಾ ಇದೆ. ಅದೇ ಇರ್ಬೋದು, ಆತ ಆಗಾಗ ತನ್ನ ಸ್ಟೇಟ್ಮೆಂಟ್ಗಳನ್ನೆಲ್ಲ ಬದಲಿಸ್ತಾ ಬದಲಿಸ್ತಾ ಹೋದದ್ದು ಅದಕ್ಕದೇ ಕಾರಣ ಅಂತ ನನಗೆ ನನಗನ್ಸೋದು. ಇನ್ನು ಅದರ ಜೊತೆಗೆ ಅವನು ಬೆದರಿಸ್ತಾನೆ, ಇನ್ನೊಂದು ಮಾಡ್ತಾನೆ ಅನ್ನೋದನ್ನ ಮಂಡ್ಯದ ಯು ಸಿ that ಚಿಕ್ಕ ಕೆಂಪಮ್ಮನವರು, ಅವರು ಒಳ್ಳೆ ಗಟ್ಟಿಗಾತಿ ಹೆಣ್ಮಗಳು, ಹಾಗಿರ್ಬೇಕು ಜೀವನದಲ್ಲಿ. ಆ ಧೈರ್ಯ ನೋಡಿ, ಅವರಿಗೇನು ಅಷ್ಟಿಷ್ಟ ತೊಂದರೆ ಕೊಟ್ಟಿದ್ದು ಎಸ್ ಐ ಟಿ ಅವರನ್ನೇ. ಒಂದ್ ದಿವಸ ಬನ್ನಿ ಅಂದ್ರು, ಇವರು ಹೊರಟರು ಮಂಡ್ಯದಿಂದ ಮೈಸೂರ ಹತ್ರ ಬಂದ್ರು, ಬೇಡ ವಾಪಸ್ ಹೋಗಿ ನಾಳೆ ಬನ್ನಿ ಅಂದ್ರು, ಹೋದ್ರು. ಹೋದ ತಕ್ಷಣ ಇದೇ ಮಂಜುನಾಥ್ ಇರ್ಬೇಕು, ಕಾಯಿಸಿದ್ರು. ಸೊ ಕ್ಯಾಮ್ರಾ ಆಫ್ ಮಾಡಿಬಿಟ್ಟು ಬಿಸಿ ಬೆದರಿಸೋದು, ಕ್ಯಾಮ್ರಾ ಆನ್ ಮಾಡ್ಬಿಟ್ಟು ಸೌಜನ್ಯದಿಂದ ಆಹಾ ಜೇನು ಸುರಿದ ಹಾಗೆ ಮಾತನಾಡ್ಸೋದು, ಇಂಥ ಕೆಲಸವನ್ನೆಲ್ಲ ಮಾಡಿ ಊಟ ಅವರಿಗೆ ಇಸಿ ಯಾವ್ದೋ ಕೆಟ್ಟ ಊಟ ತಂದು ಹಿಂಗೆ ಪ್ಲೇಟ್ನಲ್ಲಿ ಹೋಗದಂಗೆ ಮಾಡಿ ಅವ್ರನ್ನ ತ ಇದು ಮಾಡಿಬಿಟ್ಟು ಎಲ್ಲ ಆಯ್ತಿತ್ತು. ಸೊ ಈಗ ಅವರನ್ನ ವಾಪಸ್ ಮತ್ತೆ ವಿಚಾರಣೆಗೆ ಕರೆದಿದ್ದಾರೆ ಅನ್ನೋ ಸುದ್ದಿ ಬಂದಿದೆ. ಇದು ಸೊ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಅಂತ ನನಗೆ ಅನ್ಸುತ್ತೆ. ಅಂದ್ರೆ ರೀ ಎನ್ಕ್ವೈರಿ. ಸೊ ಈ ರೀ ಎನ್ಕ್ವೈರಿ ಅಂದ್ರೆ ಇದು ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಿದ್ದು. ಆಕೆ ಸೌಜನ್ಯ ಆ ಅವಳೇ ಇರಬೇಕು ಅಂತ ಧರ್ಮಸ್ಥಳಕ್ಕೆ ಹೋದಾಗ ಅವರಿಗೆ ವಿಷಯ ಹೆಣ್ಮಗಳೊಬ್ಬಳು ಕಂಡಿದ್ದು, ಕಾರ್ನಲ್ಲಿ ಬಂದಿದ್ದು, ಆ ಕಥೆಯನ್ನೆಲ್ಲ ಹೇಳಿದ್ದಾರೆ. ಸೊ ಅದರಿಂದ ಇರ್ಬೋದು. ಇದಕ್ಕೆ ಈಗನೇ ಈ ಯಾರ್ಯಾರು ಆ ಮಹಿಳಾ ಹೋರಾಟಗಾರ್ತಿಯರು ಆ ಹೋಗಿದ್ರು ಮುಖ್ಯಮಂತ್ರಿಗಳನ್ನ ನೋಡೋದಕ್ಕೆ, ಅಲ್ಲಿ ಕೂಡ ಅವ್ರು ಕೆಲವು ಇಟ್ಟಿರುವ ಬೇಡಿಕೆಯಲ್ಲಿ ಇದು ಇದೆ, ಎಲ್ಲ ಪ್ರಕರಣಗಳನ್ನ ಮತ್ತೆ ತನಿಖೆಗೆ ಒಳಪಡಿಸಿ. ಎಲ್ಲ ಪ್ರಕರಣ ಅಂದ್ರೆ ಏಯ್ಟಿ ಫೈವ್ ನೈನ್ಟಿಯಿಂದ ಏನ್ ನಡೆದಿದೆ ಸೌಜನ್ಯ ಪ್ರಕರಣ ಇರ್ಬೋದು, ಪದ್ಮಲತಾ, ಯಮುನಾ, ವೇದವಲ್ಲಿ, ಈ ಎಲ್ಲ ಪ್ರಕರಣಗಳ ಮರು ತನಿಖೆಗೆ ಬಹಳ ಸ್ಪಷ್ಟವಾಗಿ ಆದೇಶ ಕೊಡಿ ಅಂತ ಕೇಳಿದೆ. ಯಾಕಂದ್ರೆ ಅದೇ ಅಲ್ಲಿದೆ ಈಗ ಈಗಾಗಲೇ ಎಸ್ ಐ ಟಿ ರಚನೆ ಸಂದರ್ಭದಲ್ಲಿ ಕೊಟ್ಟ ಆ ಆದೇಶವನ್ನ ಸರಿಯಾಗಿ ನೀವು ಓದಿದ್ರೆ ಎಲ್ಲ ಪ್ರಕರಣಗಳನ್ನು ಅವರು ಸೊ ಇನ್ವೆಸ್ಟಿಗೇಟ್ ಮಾಡ್ಬೋದು. ಆದ್ರೆ ಸ್ಪಷ್ಟವಾಗಿ ಇಂತಿಂಥ ಪ್ರಕರಣ ಇದನ್ನ ಆಗ್ಲೇಬೇಕು ಅನ್ನುವ ಮಾಹಿತಿ ಅದರಲ್ಲಿ ಇಲ್ಲ. ಆದ್ರಿಂದ ಈಗ ಇವರು ಹೇಳಿದ್ದು ಇದನ್ನ ಇನ್ಕ್ಲೂಡ್ ಮಾಡಿ ಅಂತ. ಅದಕ್ಕೆ ಮುಖ್ಯಮಂತ್ರಿಗಳು ಆ ಅಂದ್ರೆ ಮುಖ್ಯಮಂತ್ರಿಗಳು ಬಹಳ ಪಾಸಿಟಿವ್ ಆದ ಒಂದು ರೆಸ್ಪಾನ್ಸ್ ಅನ್ನ ಕೊಟ್ರು ಅನ್ನುವ ಮಾಹಿತಿ ಲಭ್ಯ ಆಗ್ತಾ ಇದೆ. ಅದು ಸಮಾಧಾನಕರವಾದ್ದು. ಯಾಕೆಂದ್ರೆ ಕರ್ನಾಟಕದ ಜನ ಸಿದ್ದರಾಮಯ್ಯನವರು ನಂಬಿದ್ದಾರೆ, ಕರ್ನಾಟಕದ ಜನ ಇವರು ನ್ಯಾಯವನ್ನು ಕೊಡಿಸ್ತಾರೆ ಅಂತ ನಂಬಿದ್ದಾರೆ. ಸೌಜನ್ಯ ಆ ಹೆಣ್ಣು ಮಗಳ ನೋವು, ದುಃಖ, ಅಸಹಾಯಕತೆಗೆ ಸಿ ಆಕೆಯ ಮೇಲೆ ನಡೆದ ಅತ್ಯಾಚಾರ, ಅದಕ್ಕೆ ಒಂದು ತರ್ಕಬದ್ಧವಾದ ನ್ಯಾಯವನ್ನ ಸಿದ್ದರಾಮಯ್ಯ ಕೊಡಿಸ್ತಾರೆ ಅನ್ನುವ ನಂಬಿಕೆ ಇದೆ. ಆ ಕಾರಣಕ್ಕಾಗಿ ಸಿದ್ದರಾಮಯ್ಯ ಅವರ ಪ್ರಾಯಶಃ ರಾಜಕೀಯ ಬದುಕಿನ ಕೊನೆಯ ಅಂಕ ಅದು ಇದು. ಈಗ ಅವರು ಎಸ್ ಒಂದು ಐತಿಹಾಸಿಕವಾದ ಬಿಸಿ ಒಂದು ವಿಚಾರಣೆಯ ತಿ ಇದು ಬರುವಂತೆ ಮಾಡಬೇಕು ಅಂತ, ತನಿಖೆಯ ಒಂದು ಅದು ಆ ಹಂತಕ್ಕೆ ಹೋಗ್ಬೇಕು. ಸಿದ್ದರಾಮಯ್ಯ should do it. ನಾಳೆ ಕರ್ನಾಟಕ ಜನ ಸಿದ್ದರಾಮಯ್ಯ ನೆನಪಿಟ್ಕೋಬೇಕು, ರೀ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆದ ಕೊನೆಯ ಕಾಲಘಟ್ಟದಲ್ಲೂ ಕೂಡ ಅವರು ಹಿಂಜರಿದಿಲ್ಲ, ದೊಡ್ಡವರನ್ನ ಎಲ್ಲರನ್ನ ಎದುರು ಹಾಕಿಸ್ಕೊಂಡು ಕ್ಯಾರ್ ಮಾಡಿಲ್ಲ, ಅವರೆದುರು ಯಾರ್ಯಾರೋ ಬಂದ್ಬಿಟ್ಟು ಏನೋ ಮಾಡಕ್ ಸಾಧ್ಯ ಇಲ್ಲ, ಸತ್ಯ ನಿಷ್ಠೆಯನ್ನ ಪ್ರಶ್ನೆ ಮಾಡೋ ಹಾಗಿಲ್ಲ, ಹೀಗೆ ಹೇಳುವಂತಾಗಬೇಕು. ಅದರಿಂದ ಅವರು ಅವರು ಬೇರೆ ಬೇರೆ ಪ್ರೆಷರ್ಗಳು ಅವ್ರ ಮೇಲಿದೆ ಅನ್ನೋದು ನನಗೇನು ಅನುಮಾನ ಇಲ್ಲ. ಬೇರೆ ಬೇರೆ ರೀತಿಯ ಪ್ರೆಷರ್ಗಳು ಈ ವಿಚಾರದಲ್ಲಿ ಇದೆ. ಸೊ ಅವರ ಸಚಿವ ಸಂಪುಟದಲ್ಲೇ ಬಹಳಷ್ಟು ಜನ ದೊಡ್ಡವರ ಪರವಾಗಿದ್ದವರಿದ್ದಾರೆ. ಒಂದು ರೀತಿಯಲ್ಲಿ ಇವರು ಒಬ್ಬಂಟಿ ಅಂತ ನನ್ನ ಬಹಳ ಸಂದರ್ಭದಲ್ಲಿ ಅನಿಸಿದ್ದಿದೆ ಸಿದ್ದರಾಮಯ್ಯ. ಆದ್ರೆ ಅವರು ಮುಖ್ಯಮಂತ್ರಿಗಳು, ಯಾಕೆ ಒಬ್ಬಂಟಿ ಆದ್ರೂ ಒಬ್ಬಂಟಿಯ ಮುಖ್ಯಮಂತ್ರಿ ಆದ್ರೆ ಪವರ್ಫುಲ್ ಒಂದು ಗೌರ್ಮೆಂಟ್ ಇದ್ದಾಗೆ, ಈ should act ಅಂತ. ಅದೊಂದು ಆದ್ರೆ ಸಾಕು. ಆದ್ರೆ ಈಗ ಏನ್ ಗೊತ್ತಾ ನಿಮ್ಗೆ, ಈ ಪ್ರಕರಣ ಈಗ ಒಂದೊಂದೇ ದಿನ ಕಳೆದ ಹಾಗೆ ನಾನು ನೋಡ್ತಾ ಇದ್ದೀನಿ, ಸಾರ್ವಜನಿಕ ನೀವು ಬಹಳಷ್ಟು ಜನರ ಹತ್ರ ಮಾತನಾಡಿದಾಗ ಅವರು ಈ ಧರ್ಮಸ್ಥಳದ ಪ್ರಕರಣ ಏನಿದೆ ಅದು ತಾರ್ಕಿಕ ಅಂತ್ಯಕ್ಕೆ ಹೋಗ್ಲೇಬೇಕು ಅಂತ ಜನ ಮಾತನಾಡ್ತಾರೆ. ಮತ್ತು ಆ ಜನರ ಬಾಯಲ್ಲಿ ಯಾರು ತಪ್ಪಿತಸ್ಥರು ಅನ್ನೋದೇನಿದೆಯಲ್ಲ ಅದು ಹೊರಗೆ ಬರ್ತಾ ಇದೆ. ಸೊ ಅದರಿಂದ ಇದು ಯಾವ ರೀತಿಯ ತನಿಖೆ ಯಾವ ರೀತಿಯ ಪರಿಣಾಮವನ್ನು ಬೀರ್ಬೇಕೋ, ಅದು ಯಾವ ರಿಸಲ್ಟ್ ಕೊಡಬೇಕು ಅಂತ ಅಂದ್ಕೊಂಡಿದ್ವೋ ಆ ರಿಸಲ್ಟ್ ಬರೋದಕ್ಕಿಂತ ಮೊದಲು ಒಂದು ಪರಿಣಾಮ ಉಂಟಾಗ್ಬಿಟ್ಟಿದೆ ಜನರಿಗೆ. People are already came to a conclusion. ಜನ ಆಗಾಗಲೇ ಒಂದು ತೀರ್ಮಾನಕ್ಕೆ ಬಂದ್ಬಿಟ್ಟಿದ್ದಾರೆ, oh this is the thing, ಹೀಗೆ ಹೀಗೆ ಅಂತ. ಸೊ ಅದಕ್ಕೆ ಪೂರಕವಾಗಿ ಎಸ್ ಬೆಳವಣಿಗೆಗಳು ಆಗ್ತಾ ಇದೆ. ಅದ್ರ ಜೊತೆಗೆ ನಿನ್ನೆ ಹೋರಾಟಗಾರ್ತಿಯರು ಮಾತನಾಡಿದಾಗ ಈ ಅರ್ಧ ತನಿಖೆಯ ಸಂದರ್ಭದಲ್ಲಿ ಹೇಗೆ ವರದಿಗಳು ಲೀಕ್ ಆದವು, ಇನ್ನೊಂದು ಸೊ ಲೀಕ್ ಆಗುವ ಮೂಲಕ ಹೇಗೆ ಇಡೀ ತನಿಖೆಯನ್ನ ದಾರಿ ತಪ್ಪಿಸುವ ಯತ್ನ ನಡೀತು, ಈ ಅಂಶವನ್ನು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಮುಖ್ಯಮಂತ್ರಿಗಳು ಅಂದರೆ ಗೊತ್ತಿಲ್ಲ ಅಂತಲ್ಲ, ಅವಾಗ ಅವರನ್ನ ರಿಫ್ರೆಶ್ ಮಾಡ್ಬೇಕಾಗತ್ತೆ ಹೀಗೆ ಅಂತ. ಯಾಕಂದ್ರೆ ಈಗಾಗಲೇ ಆ ಮೊಹಂತಿಯವರು, ಪ್ರಣವ್ ಮೊಹಂತಿಯವರು ಪ್ರತ್ಯೇಕವಾಗಿ ಬಂದು ಮುಖ್ಯಮಂತ್ರಿಗಳನ್ನ ಒಂದಕ್ಕಿಂತ ಹೆಚ್ಚು ಬಾರಿ ಮಾತನಾಡಿದ್ದಾರೆ. ಅವರು ವರದಿಯನ್ನು ಕೊಟ್ಟಿದ್ದಾರೆ. ವರದಿಯನ್ನು ಕೊಟ್ಟು ಮುಖ್ಯಮಂತ್ರಿಗಳ ಇನ್ಸ್ಟ್ರಕ್ಷನ್ ತಗೊಂಡು ಮತ್ತೆ ಬೆಳ್ತಂಗಡಿಗೆ ವಾಪಸ್ ಹೋಗಿ ಅಲ್ಲಿ ಮಾಡಿದ್ದಾರೆ. ಸೊ ಅದರಿಂದ ಪ್ರಣವ್ ಮೊಹಂತಿಯವರು ಈಗ ನೇರವಾಗಿ ಮುಖ್ಯಮಂತ್ರಿಗಳ ಇನ್ಸ್ಟ್ರಕ್ಷನ್ ಏನಿದೆ, ಸೂಚನೆ ಏನಿದೆ ಅದರಂತೆ ಕೆಲಸ ಮಾಡ್ತಿದ್ದಾರೆ ಅಂತ ಅನಿಸುತ್ತೆ. ಇದು ಒಂದು ಬಹಳ ಮುಖ್ಯವಾದ ಆ ಬೆಳವಣಿಗೆ ಅನ್ನೋದನ್ನ ನಾವು ಗಮನಿಸಬೇಕು. ಅದರಂತೆ ಈಗ ಈ ಹೋರಾಟಗಾರ್ತಿಯರಲ್ಲಿ ಬಂದವರು ಬಹಳಷ್ಟು ಜನ there confident ಅಂತ. ಅದ್ರ ಜೊತೆಗೆ ಅವರು ಅವ್ರು ಹೇಳಿದ್ದು, ಇಡೀ ಈ ಪ್ರಕರಣಗಳಲ್ಲಿ ನೀವು ಸೌಜನ್ಯ ಪ್ರಕರಣದಿಂದ ತಗೊಳ್ಳಿ, ಈ ತನಿಖೆ ದಾರಿ ತಪ್ಪಿಸಿದಂಥ ಪೊಲೀಸ್ ಅಧಿಕಾರಿಗಳು, ಡಾಕ್ಟರ್ಸ್ಗಳು, ಪೋಸ್ಟ್ ಮಾರ್ಟಮ್ ಮಾಡಿ ಅವರೆಲ್ಲ ಸತತವಾಗಿ ದಾರಿ ತಪ್ಪಿಸಿದ ಈ ಅಧಿಕಾರಿಗಳ ಒಂದು ಲಿಸ್ಟೇ ಇದೆ. ಅವರ ಅವ್ರ ಮೇಲೆ ಅವರನ್ನ ಹಿಡಿದ್ಬಿಟ್ಟು ಪತ್ತೆ ಮಾಡಬೇಕು ಅನ್ನೋ ಮನವಿಯನ್ನು ಕೂಡ ಆ ಮುಖ್ಯಮಂತ್ರಿಗಳಿಗೆ ಮಾಡಲಾಗಿದೆ. ಆ ಪ್ರಕರಣದಿಂದ ಯಾರ್ಯಾರು ಉದ್ದೇಶಪೂರ್ವಕವಾಗಿ ಯಾರ್ಯಾರ್ದೋ ಮಾತು ಕೇಳಿ ಇಡೀ ಪ್ರಕರಣವನ್ನ ದಾರಿ ತಪ್ಪಿಸಿ ಯಾರಿಗೆ ನ್ಯಾಯ ಸಿಗಬೇಕಿತ್ತು ಅವರಿಗೆ ನ್ಯಾಯ ಸಿಗದಂತೆ ಮಾಡಿದಾರಲ್ಲ, ಅಂಥವ್ರನ್ನ ಹಿಡಿದು ಬಡಿದು ಒಳಗಾಕೋ ಹಾಗಾಗಬೇಕು, ಅವ್ರಿಗೆ ಶಿಕ್ಷೆ ಆಗ್ಬೇಕು ಅಂತ. ಬಡಿದು ಒಳಗಾಕಿದ್ರೆ ಹಿಡಿದು ಬಿಟ್ಟದಲ್ಲ. ಸೊ ಈ ಮನವಿಯನ್ನು ಕೂಡ ಮುಖ್ಯಮಂತ್ರಿಗಳಿಗೆ ಮಾಡಲಾಗಿದೆ. ಆದ್ರಿಂದ ಮುಖ್ಯಮಂತ್ರಿಗಳು ಈ ಎಲ್ಲ ಒತ್ತಡವನ್ನು ತಾಳಿಕೊಂಡು ಮಾಡಬೇಕು. But he has that strength. Siddaramaiah ಆ ಸ್ಟ್ರೆಂತ್ ಇದೆ. ಅವ್ರು ಎಂತೆಂಥ ಒತ್ತಡ ಬಂದರೂ ತಡೆಯಬಲ್ಲರು ಅವರು. ಅದಕ್ಕೆ ಹಾಗೆಲ್ಲ ಬಗ್ಗುವ ಅಥವಾ ಕಾಂಪ್ರಮೈಸ್ ಆಗುವ ವ್ಯಕ್ತಿ ಅಲ್ಲ. ಅದು ಈಗಾಗಲೇ ತೋರಿಸಿದ್ದಾರೆ. ಅಲ್ಲಿದ್ರೆ ಸಿದ್ದರಾಮಯ್ಯನವರು ಗಟ್ಟಿ ನಿಲ್ಲದೇ ಇದ್ದಿದ್ರೆ ಇಷ್ಟೊತ್ತಿಗೆನೆ ಪ್ರಕರಣ ಹಕ್ಕಲತ್ತು ಹೋಗ್ಬಿಡ್ತಾ ಇತ್ತು, ಇಷ್ಟೊತ್ತಿಗೆ ಎಸ್ ಐ ಟಿ ಕ್ಲೋಸ್ ಆಗ್ಬಿಡ್ತಿತ್ತು. ಅಂತಹ ಒತ್ತಾಯ ಇದ್ರೂ ಕೂಡ ಸಿದ್ದರಾಮಯ್ಯನವರು ಅದನ್ನೆಲ್ಲ ಎದುರಿಸಿ ನಿಂತು ಸಿ ಫೈಟ್ ಮಾಡಿದ್ದಾರೆ. ಆದ್ರಿಂದ ಅದು ಆಶಾವಾದ. ಅದರಿಂದ ಸಿ that ಕೊನೆಯ ನಿರೀಕ್ಷೆ ಅದು ಸಿದ್ದರಾಮಯ್ಯನವರ ಮೇಲೆ, ಅದಾದ ನಂತರ ನಿರೀಕ್ಷೆ ಪ್ರಣವ್ ಮೊಹಂತಿ ಅವರ ಮೇಲೆ. ನ್ಯಾಯವನ್ನ ಕೊಡಿಸಬೇಕಾದ್ದೇನಿದೆ ಅದು ಅವರ ಕರ್ತವ್ಯ ಮತ್ತು ಧರ್ಮ. ಸಿದ್ದರಾಮಯ್ಯನವರು ತಮ್ಮ ಕರ್ತವ್ಯ ಮತ್ತು ಧರ್ಮ ಎರಡನ್ನು ನಿಭಾಯಿಸ್ತಾರೆ ಮತ್ತು ಎಸ್ ಐ ಟಿಗೆ ಅವರ ಕರ್ತವ್ಯವನ್ನು ನಿಭಾಯಿಸುವಂತೆ, ನ್ಯಾಯಯುತ ತನಿಖೆ ಮಾಡುವಂತೆ ಸೂಚನೆ ನೀಡ್ತಾರೆ ಅಂತ ನಾನು ನಂಬಿದ್ದೇನೆ. Let us wait and see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ನಮಸ್ಕಾರ.